Dakshina Kannada ಜಿಲ್ಲೆಯ ಪೊಲೀಸ್ ಇಲಾಖೆಗೆ ಮೇಜರ್ ಸರ್ಜರಿಯ ಬಳಿಕ ಟಾರ್ಗೆಟ್ ಹಿಂದುತ್ವ ಅನ್ನುವಂಥ ವಾತಾವರಣ ಏನಾದರೂ ಜಿಲ್ಲೆಯಲ್ಲಿ ಇದೆ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಆರ್ ಎಸ್ ಎಸ್ ಮುಖಂಡ kalladka prabhakar bhat ವಿರುದ್ಧ fir ಆಗಿದೆ. ಅರುಣ್ ಕುಮಾರ್ ಪುತ್ತಿಲ ಗಡಿಪಾರುಗೆ ಚಿಂತನೆಯನ್ನು ನಡೆಸಲಾಗಿದೆ. ಅನೇಕ ಹಿಂದೂ ಕಾರ್ಯಕರ್ತರ ಮೇಲೆ ಸದ್ಯ fir ಪಾಲಿಟಿಕ್ಸ್ ನಡೀತಾ ಇದೆ ಅನ್ನುವ ರೀತಿಯ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ dakshina kannada ಜಿಲ್ಲಾ bjp ಅಧ್ಯಕ್ಷರಾಗಿರುವಂತಹ ಸತೀಶ್ ಕುಂಪಳ ಅವರಿದ್ದಾರೆ. ಮಾತಾಡ್ತಾ ಹೋಗ್ತೀನಿ. ಸರ್, ಇದು ಪೊಲೀಸ್ ಇಲಾಖೆಯ ಒಂದು ಮಹಾ ಬದಲಾವಣೆಯ ಬಳಿಕ ಟಾರ್ಗೆಟ್ ಹಿಂದುತ್ವನ ಹೇಗೆ?
ನೀವು ಹೇಳಿದ ಹಾಗೆ ಮೇಜರ್ ಸರ್ಜರಿ ಮಾಡಿದಲ್ಲ, ಇದು ಮೇಜರ್ ಇಲ್ಲಿ ಸಮಸ್ಯೆಯನ್ನು ಉಲ್ಬಣ ಮಾಡುವಂಥ ಕೆಲಸ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮುಖಾಂತರ, ಪೊಲೀಸ್ ಇಲಾಖೆಯ ಮುಖಾಂತರ ಆಗ್ತಾ ಉಂಟು. ಇವತ್ತು ಏನು ಅಮಾಯಕ, ಏನೂ ಗೊತ್ತಿಲ್ಲದ ಸಮಾಜದಲ್ಲಿ ಸಾಮರಸ್ಯ ಮತ್ತು ಎಲ್ಲರ ಬದುಕಿನ ಒಳ್ಳೆಯತನಕ್ಕೋಸ್ಕರ ಕೆಲಸ ಮಾಡುವಂಥ ಸಂಘದ ಹಿರಿಯರ ಮನೆಗೆ, ಕಾರ್ಯಕರ್ತರ ಮನೆಗೆ ಈ ರೀತಿ ಹೋಗುವಂಥದ್ದು, ವಿಶೇಷವಾಗಿ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ರ ಮೇಲೆ ಕೇಸು ದಾಖಲು ಮಾಡುವಂಥದ್ದು, ಒಟ್ಟು ಇದು ಯಾವ ನ್ಯಾಯ? ಇದು ಯಾವ ಕಾರಣಕ್ಕೋಸ್ಕರ ಮಾಡ್ತಾರೆ? ಇಲ್ಲಿ ಶಾಂತಿ ಬೇಕಾ ಅಲ್ವಾ ಇವರಿಗೆ ಅಶಾಂತಿ ಬೇಕಾ? ಇನ್ನೂ ಇನ್ನೂ dakshina kannada ಜಿಲ್ಲೆಯ ಪರಿಸ್ಥಿತಿಯನ್ನು ಹಾಳು ಮಾಡಬೇಕು ಅಂತ ಏನಾದರೂ ಉದ್ದೇಶ ಇಟ್ಟುಕೊಂಡಿದ್ದಾರೆ? ನಮಗೆ ಅರ್ಥ ಆಗ್ತಾ ಇಲ್ಲ. ನಾವು ವಿಶ್ವಾಸ ಇಟ್ಟುಕೊಂಡಿದ್ದೆವು, ನಮ್ಮ ಜಿಲ್ಲೆಗೆ ಬಂದಂಥ sp ಮತ್ತು ಕಮಿಷನರ್ ಇಬ್ಬರು ಅಧಿಕಾರಿಗಳು, ಅವರು ಖಂಡಿತ ಈ ಜಿಲ್ಲೆಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಎಲ್ಲ ವರ್ಗದ, ಎಲ್ಲ ಧರ್ಮದ ಎಲ್ಲ ಜನರನ್ನು ಸರಿ ಮಾ ಸರಿ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇವೆ. ಆದರೆ ಅವರು ಈಗ ನೋಡುವಾಗ ವಿಶೇಷವಾಗಿ sp ಅವರು ಅವರು ಈ ರೀತಿ ರಾತ್ರೋರಾತ್ರಿ ನಮ್ಮ ಕಾರ್ಯಕರ್ತರ ಮನೆಗೆ ಹೋಗುವಂಥದ್ದು, ಜಿ ಪಿ ಎಸ್ ಮಾಡುವಂಥದ್ದು, ಫೋಟೋ ತೆಗೆಸುವಂಥದ್ದು, ಇದೆಲ್ಲ ಯಾವ ರೀತಿಯ ಇವತ್ತು ಈ dakshina kannada ಜಿಲ್ಲೆಯಲ್ಲಿ ಏನು ತುರ್ತು ಪರಿಸ್ಥಿತಿ ಇದೆಯಾ? ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಅಂತ ಮಾಡುವಂಥ ಅವಶ್ಯಕತೆ ಏನಿದೆ? ಆ ರೀತಿ ಒಟ್ಟು ಕಾರ್ಯಕರ್ತರಿಗೆ ಮತ್ತು ನಮ್ಮ ನಾಯಕರ ಬಗ್ಗೆ, ನಾಯಕರ ನಾಯ ನಾಯಕರ ಪರವಾಗಿ ಗಟ್ಟಿಯಾಗಿ ನಿಲ್ಲುವಂಥದ್ದು ಕಾರ್ಯಕರ್ತನಾಗಿ ಬಿ ಜೆ ಪಿಯ ಅಧ್ಯಕ್ಷನಾಗಿ ನನ್ನ ಜವಾಬ್ದಾರಿ ಇದೆ. ಇವತ್ತು ಪಾರ್ಟಿ ಕಡೆಯಿಂದ ಏನು ಯೋಚನೆ ಮಾಡಬೇಕು, ಜನಪ್ರತಿನಿಧಿಗಳನ್ನು ಎಲ್ಲರನ್ನು ಸೇರಿಸಿ ಏನು ಯೋಚನೆ ಮಾಡಬೇಕು, ಖಂಡಿತ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡುವಂಥ ಒಂದು ಸ್ವರೂಪಕ್ಕೆ ಖಂಡಿತ ನಾವು ಹೋಗುವಂಥ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಈ ಪೊಲೀಸ್ ಇಲಾಖೆ ಮಾಡ್ತಾ ಉಂಟು. ಇದರ ಬಗ್ಗೆ ನಾವು ಗಂಭೀರವಾಗಿ ಯೋಚನೆ ಮಾಡ್ತೇವೆ.
ಸರ್, ಈಗ ಮೊನ್ನೆ ಈ ಹತ್ಯೆಯಾದ ಬಳಿಕ ಒಂದಿಷ್ಟು ಜನ ಪ್ರಚೋದನಕಾರಿ ಭಾಷಣವನ್ನು ಮಾಡುವಂಥವರನ್ನ ಹತ್ತಿಕ್ಕಿ ಅನ್ನುವಂಥದ್ದನ್ನು ಪ್ರತಿ ಬಾರಿ ಉಸ್ತುವಾರಿ ಸಚಿವರು ಬಂದಂಥ ಸಂದರ್ಭದಲ್ಲೂ ಕೂಡ ಹೇಳ್ತಾ ಇದ್ರು. ಹಾಗಾಗಿ ಪೊಲೀಸ್ ಇಲಾಖೆ ಏನಾದರೂ ಈ ಥರ ಮುಂದಾಗಿದೆ? ಯಾಕಂದರೆ kalladka prabhakar bhat ಅವರು ಮೊನ್ನೆ ಸುಹಾಸ್ ಶೆಟ್ಟಿ ಬಜ್ಪೆಯ ಒಂದು ನುಡಿನಮನದಲ್ಲಿ ಪ್ರಚೋದನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವರ ಮೇಲೆ fir ಆಗಿದೆ.
ಅಲ್ಲ, ಪ್ರಚೋದನಕಾರಿಯಾಗಿ ಮಾತಾಡಿದರೆ ಅಂತ ಪೊಲೀಸ್ ಇಲಾಖೆ ಹೇಳಿದ ತಕ್ಷಣ ಪ್ರಚೋದನಕಾರಿ ಆಗ್ತದಾ? ಈ ಜಿಲ್ಲೆಯಲ್ಲಿ ಎಂತೆಂಥ ಪ್ರಚೋದನೆ ಮಾಡುವಂಥ ಪೋಸ್ಟರ್ ಬಂದಿದೆ, ಏನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ. ನಮ್ಮ ಭರತ್ ಕುಮ್ಡೇಲ್, ಶರಣ್ ಪಂಪೈಲ್ ಮತ್ತು ಸುಹಾಸ್ ಶೆಟ್ಟಿಯನ್ನು ಹತ್ಯೆ ಮಾಡ್ತೇವೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಆವಾಗೇನು ಪೊಲೀಸ್ ಇಲಾಖೆ ಮಲಗಿತ್ತ?
ಅದನ್ನು ಯೋಚನೆ ಮಾಡಬೇಕಲ್ಲ. ವಕ್ಫ್ ಇದರ ಬಗ್ಗೆ ಕೋರ್ಟ್ ನಿರ್ದೇಶನ ಕೊಟ್ಟಿತ್ತು, ಹೈವೇ ಬಂದ್ ಮಾಡಬಾರ್ದು ಅಂತ ನಿರ್ದೇಶನ ಕೋರ್ಟ್ ಕೊಟ್ಟಿತ್ತು. ಆದರೆ ಅಲ್ಲಿ ಪ್ರತಿಭಟನೆ ಮಾಡಿ ಪೋ ತನ್ನ ಪೊಲೀಸ್ ಇಲಾಖೆಯ ವಾಹನದಲ್ಲೇ ಅವರನ್ನು ಬಿಟ್ಟು ಬಿಡುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಿತ್ತು. ಅವಾಗೇನು ಪೊಲೀಸ್ ಇಲಾಖೆಗೆ ನಿದ್ದೆ ಬಂದಿತ್ತಾ? ಇದೆಲ್ಲ ಸುಮ್ಮನೆ ಇವತ್ತು ಕಾಂಗ್ರೆಸ್ ಪ್ರೇರಿತವಾದ ಒಂದು ರೀತಿಯಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೇಳೋದು sp ಅವರು ಮತ್ತು ಕಮಿಷನರು ಅವರು ಪ್ರಾಮಾಣಿಕವಾಗಿ ಒಳ್ಳೆ ಕೆಲಸ ಮಾಡುವರಂತ ನನಗೆ ಗೊತ್ತಿದೆ. ಆದರೆ ಅವರು ಈ ರೀತಿ ಮಾಡಬಾರ್ದು. ಇದು ಅವರು ಒನ್ ಸೈಡ್ ಆಗಿ ಯಾವ ರೀತಿ ತುಷ್ಟೀಕರಣದ ಒಂದು ಇಲ್ಲಿ ರಾಜಕಾರಣ ಮಾಡಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನೇ ಇವರು ಕೂಡ ಪೊಲೀಸ್ ಇಲಾಖೆಯವರು ಆಗಿ ಮಾಡಬಾರ್ದು. ತಪ್ಪಿತಸ್ಥರು ಯಾರೇ ಇರಲಿ, ಈ ಸಮಾಜದಲ್ಲಿ ತೊಂದರೆ ಮಾಡುವವರ ಬಗ್ಗೆ ನಾವೇನು ಸಪೋರ್ಟ್ ಮಾಡೋದಿಲ್ಲ. ಎಲ್ಲರನ್ನ ಸಮಾನವಾಗಿ ನೋಡುವಂಥ ಕೆಲಸವನ್ನು ಮಾಡಬೇಕು. ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಲಿಕ್ಕೆ ಏನು ಯೋಚನೆ ಮಾಡಬೇಕು ಅದನ್ನು ಮಾಡಬೇಕು. ಒಂದೇ ಒಂದು ಇವತ್ತಿನವರೆಗೆ ಜನಪ್ರತಿನಿಧಿಗಳನ್ನು ಕರೆದು ಸಭೆ ಮಾಡುವಂಥ ಕೆಲಸವನ್ನು ಕೂಡ ಯಾರಿಗೂ ಸಹ ಮಾಡಲಿಲ್ಲ. ಉಸ್ತುವಾರಿ ಸಚಿವರು ಬಂದರು, ನಮ್ಮ ಗೃಹ ಸಚಿವರು ಬಂದರು, ಯಾರು ಕೂಡ ಒಂದೇ ಒಂದು ಈ ಜಿಲ್ಲೆಯ ಶಾಸಕರು, ಆರು ಜನ ಶಾಸಕರಿದ್ದಾರೆ, ಎರಡು M L C B J ಪಿಯವರಿದ್ದಾರೆ, ಕರೆದು ಮಾತಾಡ್ಬೋದಿತ್ತಲ್ಲ. ಅವರ ಮುಖಾಂತರ ಶಾಂತಿ ಸುವ್ಯವಸ್ಥೆಯನ್ನು ಮಾಡಲಿಕ್ಕೆ ಏನು ಉಪಕ್ರಮಗಳನ್ನು ತಗೊಳ್ಬೇಕು ತಗೊಳ್ಬೇಕು ಅಂತ ಕೆಲಸವನ್ನು ಮಾಡಬೇಕಿತ್ತಲ್ಲ. ಈ ಜಿಲ್ಲೆಯಲ್ಲಿ ಯಾರು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ವರ್ಗದ ಜನರಿದ್ದಾರೆ, ಅವರನ್ನೆಲ್ಲ ಒಟ್ಟು ಸೇರಿಸಿ ಒಂದು ವಾತಾವರಣ ಹಿಂದೆ ಎಲ್ಲ ಆ ಥರ ಮಾಡ್ತಾಯಿದ್ರು. ಹಿಂದೆ ಸಾಕಷ್ಟು ಈ ಥರ ಸಮಸ್ಯೆ ಬಂದಾಗ ಈ ರೀತಿ ಸಮಸ್ಯೆಯನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಏನೆಲ್ಲ ಯೋಚನೆ ಮಾಡಬೇಕು ಅದನ್ನೆಲ್ಲ ಮಾಡಿದ ಇತಿಹಾಸ ಇದೆ. dakshina kannada ಜಿಲ್ಲೆ ಏನು ಕೇಳದ ಮನುಷ್ಯರಿರುವುದಲ್ಲ, ಇಲ್ಲಿ ಕೇಳ್ತಾರೆ. ಆದರೆ ಅದನ್ನು ಸರಿಯಾದ ದಿಕ್ಕಿನಲ್ಲಿ ತಗೊಂಡು ಹೋಗುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಮಾಡಬೇಕು ಅಂತ ಒತ್ತಾಯ ಮಾಡ್ತಾಯಿದೆ.
ಎಸ್, ಇದಿಷ್ಟು bjp ಜಿಲ್ಲಾಧ್ಯಕ್ಷರಾಗಿರುವಂಥ ಸತೀಶ್ ಕುಂಬ್ಳರವರ ಮಾತು. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.